ಡಬ ಡಬ ಅಂತ ಬಿದ್ದೋಗ್ತಾರೆ ಆಮೇಲೆ.
ಓ ವಿಷ್ಣು
ಹೊಡಿಯೋ ಗುರು ನೀನು.
ಸಪೋರ್ಟ್ ಕೊಡೋಗ ಬ್ರೋ.
ಓಡ ಓಡ ಓಡ.
ಇರೋದೆಲ್ಲ ಇಲ್ಲ, ಎಕ್ಕುತ್ತೆ. ಎಕ್ಸ್ಪಲ್ಸ್ ಆರಾಮಾಗಿ ಎಕ್ಕುತ್ತಲ್ಲ.
ಪ್ರಮೋದ್,
ಕಂಟೆಂಟ್ ಕಂಟೆಂಟ್
ಈ ಕಡೆಯಿಂದ ಬರಕ್ ಟ್ರೈ ಮಾಡಿ, ಲೆಫ್ಟ್ ಇಂದ.
ಈ ಕಡೆಯಿಂದ ಹೊಡೀರಿ ಜೋರಾಗಿ, ನಿಲ್ಲಿಸ್ಬೇಡ್ರಿ.
ನಿಲ್ಸ್ಬೇಡ್ರಿ.
ನಿಲ್ಸಿದ್ರೆ ರಿವರ್ಸ್ ಹೋಗುತ್ತೆ ಗಾಡಿ.
ಇವರು ನಮ್ಮ ಗಾಡಿ ನೋಡ್ಬಿಟ್ರೆ ಬೇಜಾರಾಗ್ಬಿಡ್ತಾರೆ.
ಹಾ ಅಲ್ಲೇ ಇರಿ ಇರಿ ಇರಿ.
ಇರೂಪ ಉಯ್ ಮಗ, ಇದೇ ಸಕ್ಕದಾಗಿ ಬರುತ್ತಲ್ಲ. ಫಸ್ಟೇ ಹೇಳಿದ್ರೆ ನಾನು ಗಾಡಿ ವಿಡಿಯೋ ಮಾಡಿಸ್ತಾ ಇದ್ದಲ್ಲ. ನೋಡಿ ಹೆಂಗಿದೆ ಕರೆಕ್ಟಾಗಿ.
ಅದಕ್ಕೆ ನೀವು ನೀನು ವಿಡಿಯೋ ಮಾಡೋವಾಗ ನಾನು ಕರೆಕ್ಟಾಗಿ ಬರಲ್ಲ, ನೀನು ದಬಾಕೊಂತ್ಯ.
ಏ ಚಾನ್ಸೇ ಇಲ್ಲ.
ಕ್ಲಚ್ ಹೋಗ್ಬಿಡ್ತದೆ ಹಿಂಗಾದ್ರೆ ಗಾಡಿದು.
ರಪ್ಪ ನೋಡಿದೆ.
ಹೊಡೀರಿ ಹೊಡೀರಿ ಅಣ್ಣ,
ಟೈರ್ ಇಲ್ಲ, ಹಾಫ್ ಕ್ಲಚ್ ಹಿಡಿತಾರ ಅವರು.
ಹೊಡೀರಿ ಹೊಡೀರಿ,
ನೋಡು,
ಹ್ಞೂ ಹೊಡೀರಿ. ಹಾಂ
ಅವ್ರು ಎದ್ ನಿಂತ್ಕೊಂತಾರೆ ಗೊತ್ತಾ, ಅದೇ ಗ್ಯಾಪ್ ಅಲ್ಲಿ ಹೋಗ್ಬಿಡುತ್ತೆ.
ಅವ್ರಲ್ಲಿ ಭಯ ಬಿದ್ದೋದ್ರು ಅದಕ್ಕೆ.
ನಿಂತ್ಕೋ, ಇದು ಒಂದ್ಸಲಿ
ಅವ್ರು ಕ್ಲೀನಾಗಿ ಹೊಡಿತಾರೆ.
ಪ್ರೋ ಇರು.
ಸುಮ್ಮನೆ ಹೋಗುತ್ತಲ್ಲೇ, ತಲೆನೋವೇ ಇಲ್ಲ, ಆರಾಮಾಗೆ. ಓ ಓ
ಹಿಂಗೆ
ಹೈಟ್ ಮಾಡ್ಸಿರ್ಬೇಕು ಬ್ರೋ.
ಅವ್ರ ಗಾಡಿ ನಿಲ್ಸ್ಬಿಟ್ಟವ್ರಾ?
ಇಲ್ಲ, ಹಂಗೆ ಹಂಗೆ ಐತೆ. ನಾವು ಕ್ರಾಶ್ ಗಾರ್ಡ್ ಹಾಕ್ಸಿದೆ, ನಾನು ಕ್ರಾಶ್ ಗಾರ್ಡ್ ಹಾಕ್ಸಿದ್ದೀನಿ.
ಗಾಡಿ ನಿಲ್ಸವ್ರ ಬ್ರೋ?
ಕ್ರಾಶ್ ಗಾರ್ಡ್ ಹಂಗೆ ಹಂಗೆ ನಿಜ ಹಂಗೆ ಬರುತ್ತೋ.
ಮಸ್ತಾಗಿ ಎಕ್ಸ್ದಲ್ಲ. ಫಸ್ಟ್ ಒಂದು ಎಕ್ಸಿ ಚೆನ್ನಾಗಿ ಎಕ್ಸಿಲ್ಲ, ಅದು ವಿಡಿಯೋನೇ ಮಾಡಿಲ್ಲ ನಾನು.
ಬಿದ್ರಾ?
ಗಾಡಿ ಬಿತ್ತು, ನಾನ್ ಬಿದ್ದಿಲ್ಲ.
ಕುಡ್ತಾ ಇದ್ದೀರಾ?
ಏ ಇಲ್ಲ, ಲೆಗ್ ಆಪರೇಷನ್ ಆಗಿದೆ.
ಹೌದಾ?
ಅಷ್ಟೇ.
ಓ
ಈ ಕಡೆ ಪರವಾಗಿಲ್ಲ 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 ಪರವಾಗಿಲ್ಲ,
ಕಂಟೆಂಟ್ ಇಂಪಾರ್ಟೆಂಟ್ ಕಂಟೆಂಟ್
ಹಿಡ್ಕೊಂಡೆ ನಾನು ಹಿಡ್ಕೊ.
ಯಾಕ್ರಿ
ಆಗ್ದಾ ವಿಡಿಯೋ ಆಗ್ದಾ? ನೀನ್ ಹೋಗ್ಬಿಟ್ಟಿ ಹೋಗು.
ನಾನು ಹೋಗ್ಬಿಡ್ತಾ ಇದ್ದೆ.
ಚಿಕ್ಕಪ್ಪ
ಅಲ್ಲ, ಒಬ್ಬೊಬ್ರೆ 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 ಬನ್ನಿ ಅಂತ ಹೇಳ್ತಾ ಇದೀವಿ.
ಚಿಕ್ಕಪ್ಪ ವಿಡಿಯೋ ಹಿಡ್ಕೊಂಡ,
ಅಲ್ಲಿ ನಿಲ್ಲಿಸ್ಬೇಡ್ರಿ ಗಾಡಿ. ನಾನೇ ಹಿಂಗೆ ಕುರ್ತಿರಿಸ್ತಿದ್ದೇನೆ.
ವಿಡಿಯೋ ಹಿಡ್ಕೊಂಡ.
ಹ್ಞೂ
ಹಾ ನಿಲ್ಸ್ಬೇಡಿ ಬ್ರೋ, ರಪ್ಪನ ಬಂದ್ಬಿಡಿ.
Content important.
ಮೊನ್ನೆ ಕುಣಿಗಲ್ ಫಾರೆಸ್ಟ್ ಹೋಗಿದ್ರಲ್ಲ,
ಅವ್ರಿಗಿನ್ನ ಬರ್ಬೇಡಿ ಅಂತ ಹೇಳಿ ಬ್ರೋ, ಅವ್ರು ಬಂದ್ಬಿಡ್ಲಿ.
ಎಲ್ಲ ಗಾಡಿನೂ ಬಿದ್ದಿದೆ, ಒಂದು ಇಲ್ಲ.
ಒಂದು
14 ಗಾಡಿನೂ ಬಿದ್ದಿರೋದೆ.
ಅಂದ್ರೆ
ಇರಿ, ಅವ್ರು ಸ್ಟಾಪ್ ಮಾಡ್ಸಕ್ ಹೇಳಿ ಅವ್ರನ್ನ.
ಬಂದ್ಬಿಡಿ, ಅಲ್ಲಿ ನಿಲ್ಸ್ಬೇಡ್ರಿ.
ಸ್ಟಾಪ್ ಮಾಡಕ್ ಹೇಳಿ, ಅವ್ರು ಬಂದ್ಬಿಡ್ಲಿ.
ಒಂದ್ ವೇಲ್ ಬಂದ್ರೆ ಕರೆಕ್ಟಾಗಿ ಬರ್ತಾರೆ, ಅಲ್ಲಿ ನಿಂತ್ಕೊಂಡ್ ಬಂದ್ರೆ ಬರಲ್ಲ.
ಬ್ರೋ
ಈ ಕಡೆಯಿಂದ ಹೊಡೀರಿ, ಈ ಕಡೆಯಿಂದ ಆರಾಮ ಹತ್ತುತ್ತೆ.
ಬ್ರೋ ಪ್ರಮೋದ್ ನೋಡ್ದ ಏನಕ್ಕೆ ಅಂತ?
ಇಬ್ಬಿಬ್ರು ಇದಾರೆ
ಓ
ನಿಧಾನ ಕಣ್ರಿ, ಒಬ್ರು ಹಂಗೆ ಪಕ್ಕದಲ್ಲಿ ಇರಿ ಒಬ್ರು.
ಮೂಡೇ ಚೇಂಜ್ ಆಗೋಯ್ತು ಬ್ರೋ ಅವ್ನ ಗಾಡಿ ರಿಪೇರಿ ಆದಾಗ.
ನಂದು ಅಲ್ಲಿ ಸಿಕ್ಕಾಕೊಂಡಿದ್ದಲ್ವಾ?
ಇಲ್ಲಿ, ಯಾರು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಲ್ಲಿ ಆರಾಮಾಗಿ ಹತ್ತುತ್ತೆ.
ನಿನ್ ಕೆಳಗಡೆಯಿಂದ ಚೆನ್ನಾಗಿದೆ ಬ್ರೋ, ಕೆಳಗಡೆಯಿಂದ ತೆಗಿ ಸಕಲ ಕಾಣ್ತದೆ.
ಒಂದೇ ಸ್ವಿಚ್ಚಲ್ಲಿ ಬಂದ್ರೆ ಬಂದ್ಬಿಡ್ತೀನಿ.
Focus focus.
ನಾನು ಅನ್ನ ಮಾಡೋಕ್ಕಾಗಿಲ್ಲ.
ಮಾಡು ಮಾಡು.
ನಿಲ್ಲಿಸ್ಬೇಡ್ರಿ, ನಿಲ್ಲಿಸ್ಬೇಡ್ರಿ, ಕ್ಲಚ್ ಬಿಟ್ಬಿಡಿ, ಕ್ಲಚ್ ಬಿಟ್ಬಿಡಿ, ಕ್ಲಚ್ ಬಿಡಿ.
ಎಕ್ಸ್ ಎಕ್ಸ್ ಎಕ್ಸ್
ಗಾಡಿ ಹತ್ಸೋ ಇದಾರೆ, ವಿಡಿಯೋ ನೋಡ್ರಿ ಹೆಂಗ್ ಹಿಡಿತಾ ಇದಾರೆ ಎಲ್ರು.
ಸಾಕು, ಮುಂದೆ
ಗಾಡಿ ಹತ್ಸೋದು ಸೈಕ್ ಮಾಡ್ದವ್ರು ಇಲ್ಲಿ. ಅದೊಂದು ಗಾಡಿ ಬಿದ್ದೋಯ್ತು ಈಗ. ತುಂಬಾ ಕ್ರಿಟಿಕಲ್ ಆಗಿದೆ ಈ ಜಾಗ, ಸೈಕ್ ಆಗೈತೆ. ಇವನು ಅವನು ಗಾಡಿ ತೋರಿಸ್ತೀನಿ, ಅದು ಸೈಕ್ ಆಗೈತೆ ನಿಮ್ದು.
ಬರ ಬರ ತೇಜ ಬರ.
ನಂದ
ಹಾ
ನೀನ್ ಬೀಳ್ಬೇಕಲ್ಲ, ನೀನ್ ಬೀಳ್ಬೇಕು, ಬರ. ಬಿದ್ದ ಬಿದ್ದ ತೇಜ ಬಿದ್ದ. ನೀನ್ ಬೀಳ್ಬೇಕಾ?
ಇವಾಗ ಭಯ ಬೀಳ್ತಾವ್ರೆ.
ವೆಯ್ಟ್ ಮಾಡ್ತಾ ಇದೀನಿ, ಬರೋ.
ಜಾಗ ಬಿಟ್ಬಿಡಿ ಅವ್ರು, ಸ್ಟ್ರೈಟೇ ಬರ್ಲಿ ಅವರು.
ಬಾ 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 ಬಾ. ಬಿಡ ಬಿಡಲೇ ಬಿಡಲೇ.
ಸ್ಟ್ರೈಟ್ ಹೋಗ್ಬಿಡಿ ಹಿಂಗೆ ಬ್ಯಾಟ್ರಿ ಅಷ್ಟೇ.
ಬರ್ಬೇಕು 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 ಬರ್ಬೇಕು.
ಅಲ್ಲ ಇವ್ರ ಕೆಲಸ
ಎಲ್ಲಮ್ಮ ಎಲ್ಲಮ್ಮ
ಅಲ್ಲ, ಹಿಂಗೆ ಬರ್ಬೋದು ತಾನೆ, ಆರಾಮಾಗಿ ಬರ್ಬೋದಿತ್ತು ಇವರು. ಹಿಂಗೆ ಹೊಡಿಬೋದಿತ್ತು ತಾನೆ.
ಹೌದು, ಬೈಕಲ್ಲಿ ಹೊಡೆದ್ರೆ ಕಚ್ಕೊತು ಇವಾಗ ಏನು.
ಅಲ್ಲ ಆಗಲ್ಲ, ಅದು ಕಚ್ಕೊಂಡ್ ಮುಗೀತಷ್ಟೇ ಅಲ್ಲಿ. ಬ್ರೋ ಆಗಲ್ಲ ಆಗಲ್ಲ, ಒಂದ್ ಕೆಲಸ ಮಾಡಿ ಬ್ರೋ, ಈ ಕಡೆಯಿಂದ ಬನ್ರಿ, ಆರಾಮಾಗಿ ಬರುತ್ತೆ.
ಐತೆ.
ಏನ್ ಮಾಡಿದ್ರು ಹತ್ತಲ್ಲ ಅದು, ಹತ್ತಲ್ಲ.
ಬ್ರೋ ಮುಂದೆ ಒಬ್ರು ಹಿಡ್ಕೊಳ್ರಿ.
ಕಲ್ಲು
ಕಮನ್ ಕಮನ್ ಕಮನ್.
ಈ ಕಡೆಯಿಂದ ಬನ್ರಿ.
ಏ ಕಮಾನ್ ಕಮಾನ್.
ಕಾಲ್ ಎಟಕ್ತಿಲ್ಲ ಅವ್ರಿಗೆ ಪಾಪ, ಕಾಲ್ ಎಟಕ್ತಿಲ್ಲ ಪಾಪ ಅವ್ರು.
ಬಿಡು, ಹಳ್ಳಕ್ ಬಿಡು, ಹಂಗೆ ಬಿಡು, ಹಳ್ಳಕ್ ಬಿಡು. ಬರಪ್ಪ, ನಮ್ ಗಾಡಿ ಇಟ್ಕೊಂಬರ್ರ.
ಹಿಡ್ಕೊಬರ, ಎತ್ತನ ಹಿಡ್ಕೊ. ಇಳಿಸ್ಬೇಕಾರೆ ಇರೋದು, ಹಸ್ಬೇಕಾರೆ ಅಲ್ಲ.
ಏಯ್, ರೋಹಿತ್ನ ಬಿಟ್ಟು ಬಂದು ಒಳ್ಳೆ ಕೆಲಸ ಮಾಡಿದೆ ಈಗ.
ಡಾಮಿನಾರ್ ಅವ್ರದ್ದು
ಅಲ್ಲ, ಟೈಮ್ ಆಗುತ್ತೆ, ಟೈಮ್ ಆಗುತ್ತೆ, ಚಾನ್ಸ್ ಇಲ್ಲ.
ಅದೆಲ್ಲ ಹೋಗ್ಬಿಡ್ತಾ ಇದ್ರು.
ಏ ಬಾಕ್ಸ್ ತಗೊಬಿಟ್ಟು ದೇವು.
ಏ ಬಾಕ್ಸ್ ತೆಗಿ, ಟಾಪ್ ಬಾಕ್ಸ್ ತೆಗಿ.
ಏ ಲಾಕ್ ತೆಗ್ದಿದಾರೆ ಎಲ್ಲ.
ಏ ಅದೇನಾಗಲ್ಲ, ಸುಮ್ಮನೆ ಬನ್ನಿ, ಟಾಪ್ ಬಾಕ್ಸ್ ತೆಗೆಯೋದು ಬೇಡ.
ಟಾಪ್ ಬಾಕ್ಸ್ ಏನ್ ಬೇಡ,
ಏನಾಗಲ್ಲ.
ನೀವು ಎದುರ್ಸಂಗ ಆಗತ್ತೆ ಅವ್ರಿಗೆ, ಅವ್ರು ಹೊಡೆದ್ರೆ ಒಂದೇ ಸತಿ ಹಿಂಗೆ ಬರ್ಬೋದು.
ಈ ಕಡೆ ಸೈಡ್ ಹೊಡೆದ್ರೆ ಏನಿದು.
ಅದು ಆನೆ ಇದ್ದಂಗೆ ಐತೆ ಗಾಡಿ ಒಳ್ಳೆ.
ಇನ್ನೊಂದ್ ಸ್ವಲ್ಪ ಈ ಕಡೆ ಬರುವಾಗಿಲ್ಲ ಬ್ರೋ, ಒಂದ್ ಸ್ವಲ್ಪ ಈ ಕಡೆ ಬಂದ್ಬಿಡಿ ಬ್ರೋ.
ಈ ಕಡೆಯಿಂದ ಹಾಕ್ಬಿಡಿ ಸುಮ್ಮನೆ ಸ್ಟ್ರೈಟ್ ತಗೊಂಡು
ಈ ಅಲ್ಲಿ ಈಸಿ ಇದೆ, ಆ ಕಡೆ ಲಾಸ್ಟ್ ಇಂದ ಹೊಡ್ಕೊಂಡು ಹೋಗಿದೆ, ಅಲ್ಲಿ
ಬನ್ನಿ, ಟಚ್ ಮಾಡಕ್ ಹೋಗ್ಬೇಡಿ ಅವ್ರಿಗೆ
ಬನ್ನಿ ಬನ್ನಿ ಬನ್ನಿ.
ಸ್ಕಿಡ್ ಆಗ್ತದೆ.
ಬ್ರೋ.
ಓ, ಅವ್ರು ಭಯನೇ ಬೀಳ್ತಾವ್ರೆ.
ಏನು ಮಾಡ್ಬೇಡ್ರಿ, ಆರಾಮಾಗಿ ಬರ್ತಾರ ಅವರು, ಎದುರ್ಸವ್ರು
ಅವ್ರು ಹೇಳಿ ಹೇಳಿದ್ರೆ ಭಯ ಬೀಳ್ತಾವ್ರೆ.
ಅವ್ರ ಹಿಂದಿನ ಇನ್ನ ಬರ್ಬೋದು ಆರಾಮಾಗಿ.
ಕಮಾನ್ ಕಮಾನ್.
ಬರ್ಲಿ ಬರ್ಲಿ.
ಏ ಹಂಗೆಲ್ಲ ಹಿಂಗೆಲ್ಲ ಮಾಡಂಗಿಲ್ಲ,
ಬರ್ಬೇಕು ಬರ್ಬೇಕು ಬರ್ಬೇಕು.
ನಿಧಾನಕ್ ಬಂದ್ರೆ ಆಗಲ್ಲ.
ಹೊಡೀರಿ ಹೊಡೀರಿ ಸುಮ್ನೆ. ಎದ್ರಕೊಂಡ್ರವ್ರು.
ಬರಲ್ಲ ಗುರು, ಫಾಸ್ಟ್ ಆಗಿ
ಬರ್ಲಿ ಬರ್ಲಿ ಬರ್ಲಿ.
ಬ್ರೋ ಫಸ್ಟ್ ಗೇರ್ ಲಾಕ್ ಔಟ್ ಮಾಡಿ.
ಟೈರ್ ಬೇರೆ ಜರಿತದೆ, ಅಡ್ಡ ಮಲಗಿಸ್ಬಾರ್ದು.
ಒಳ್ಳೆ ಒಳ್ಳೆ ಕಂಟೆಂಟ್ ಇವಾಗ.
ಅಲ್ಲಿಂದಾನೆ ಬಂದ್ಬಿಡ್ಬೇಕು ಗಾಡಿ.
ಅಷ್ಟೇ ಎಲ್ಲ ಮೇಲಮ್ಮ. ಇವಾಗ ಯಾರು ನೋಡಲ್ಲ, ಯಾರು ನೋಡಲ್ಲ.
ಹೋಯ್ತು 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 ಹೋಯ್ತು.
ಹತ್ತುತ್ತೆ ಹತ್ತುತ್ತೆ ಹತ್ತುತ್ತೆ.
ಎಲ್ಲರೂ ಕೈಕೊಂಡವ್ರೆ, ಎಲ್ಲರೂ ಕೈಕೊಂಡವ್ರಪ್ಪ.
ನೀವು ಒಂದ್ ಸ್ಟ್ರೈಟ್ ಹೋಗ್ಬೇಕು ನೋಡಿ, ಸ್ಟ್ರೈಟ್ ಹೋಗ್ಬೇಕು.
ಹಿಂಗಿರುತ್ತೆ ನೋಡ್ರಿ, ಸೈಕ್ ಆಗಿರುತ್ತೆ.
ಗಾಡಿ ಕ್ಲೀನ್ ಆಫ್ ಮಾಡಿಲ್ಲ.
ಬನ್ನಿ, ಎಕ್ಸ್ಪಲ್ಸ್ ಬರ್ತಾ ಇದೆ ನೋಡ್ರಿ ಈಗ. ಈ ಕಡೆಯಿಂದ ಬರ್ರಿ, ಈ ಕಡೆಯಿಂದ ಬರ್ರಿ. ಹೋಗಿ ಹೋಗಿ ಹೋಗಿ. ಹಾಫ್ ಕ್ಲಚ್ ಮಾಡ್ತಾವ್ರಿ ಅವ್ರು. ಇದ ನಿಂತ್ಕೊಂಡು ಹೊಡೆದ್ರೆ ಆರಾಮಾಗತ್ತದ ಗಾಡಿ, ಟೆನ್ಷನ್ ಇಲ್ದಿರ. ಏ ಹುಷಾರು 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 ಹುಷಾರು. ಸರಿಯಾಗೈತೆ ಮಾತ್ರ ಜಾಗ ಇದು. ಇನ್ನು ಗಾಡಿ ಇದಾವೆ ಕೆಳಗಡೆ, ರೌಂಡ್ ಹಾಕೊಂಡ್ ಬರೋಣ್ರಿ ಮೇಲೆ, ಸರಿಯಾಗೈತೆ. ನಮ್ಮ ಬಾಯ್ಸಲ್ಲಿ ಟೀ ಕುಡಿತಾವ್ರೆ, ಟೀ ಮಾಡಿ. ಹಾಂ ಆಚೆಲಿ ಹೋಗೋಣ ನಡಿ, ಚೆನ್ನಾಗಿರುತ್ತೆ. ಫುಲ್ ಎಲ್ಲ ಟೀ ಎಲ್ಲ ಮಾಡಿದ್ದಾರೆ. ಗಾಡಿಯಲ್ಲಿ ಬೀಳ್ಸ್ಕೊಂಡು ಬೀಳ್ಸ್ಕೊಂಡ್ ಬಂದು ನೋಡ್ಕೊಂಡು ಇದೇ ಅಲ್ಲಿ ಬಿದ್ದು ಹೋಗ್ತಿದೆಯಲ್ಲ. ಇಷ್ಟೆಲ್ಲ ಹುಡುಗರು ಬಂದವ್ರು ನೋಡ್ರಿ ಬೆಳಿಗ್ಗೆ ಬೆಳಿಗ್ಗೆ. ಬಿಸ್ಕೆಟ್ ತಿನ್ನಕ್ಕೆ ಬಂದಿ ನೋಡ್ರಿ ಇಲ್ಲಿ.
ಹಂಗೆ ಕಾಫಿ ಇದು ಕುಡಿಯಕ್ಕೆ ಹೇಳ್ರಿ, ಬರೀ ಬಿಸ್ಕೆಟ್ ಅಲ್ಲ, ವಿತ್ ಕಾಫಿ ನಿಂತೆ.
ತಡಿ ಬ್ರೋ, ತಂಡ್ರ.
ನಿನಗೆ ರವಿ, ನಿನಗೆ.
ಹೆಂಗಾಯ್ತು ಕಾಫಿ?
ಓ ಸೂಪರ್, ಬೆಂಕಿ.
ಮಗ ಬಿಟ್ಟಿ ಕಾಫಿ ಕುಡಿತಿದ್ದೆ ಮಗನೇ ನೀನು.
ಬಿಸ್ಕೆಟ್ ಅಷ್ಟೇ.
ಹಾ, ಬಿಟ್ಟಿ ಬಿಸ್ಕೆಟ್ ತಿಂತಿದ್ದ ಮಗನೇ.
ಶೇರ್ ಮಾಡೋಣ.
ಹಾ ಮುಗೀತ್ ನಡ್ರಿ, ಹೋಗೋಣ ಕೆಳಗಡೆನ. ಫುಲ್ ಗಾಡಿ ಎಲ್ಲ ಎತ್ಕೊಂಡು ಇಲ್ಲಿ ಮೇಲೆ ಒಂದು ಜಾಗ ಇದೆ ರೌಂಡ್ ಹಾಕೊಂಡೋಕೆ. ಫುಲ್ ಹುಡುಗರೆಲ್ಲ ಚೆಸ್ತಾವ್ರು ನೋಡ್ರಿ ಇಲ್ಲಿ. ಅಲ್ಲಿಂದ ಇದು ಮಾಡೋದು, ಮೇಲಿಂದ ಬರೋದು ಹಿಂಗೆ. ಹೆಂಗೆ?
4476
ಅಲ್ಲಿದು
ಸ್ಕ್ರೀನ್ ಶಾಟ್ ತೆಗ್ದು.
ಹೊಡ್ತಕ್ ಹೋಗ್ಬಿಡ.
ಏ ಹುಷಾರ್ ಬ್ರೋ.
ಬೇಗ ಬರ್ತಾ ಇದ್ರಿ.
ನೋಡಿ ಇಂಥ ಜಾಗದಲ್ಲಿ ಚೆನ್ನಾಗಿದೆ.
ಆರಾಮಾಗಿರ್ತದಲ್ಲ.
ಪೀಸಾಗಿ ಹಿಂದೆ ನೋಡಿ, ತಾರು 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 ಬರ್ತಾ ಇದೆ ನೋಡು.
ಇವನು ತಾರು. ಯಾವ ಲೆಕ್ಕನೇ ಇಲ್ಲ ಅಲ್ಲ ಇದಕ್ಕೆ, ಏನ್ ಲೆಕ್ಕನೇ ಇಲ್ಲ.
ಏಯ್, ಹೂವು ಹೂವು ಹೋದಾಗ ಹೋಗ್ತದೆ. ನಾವೆಲ್ಲ ಒದ್ದಾಡ್ಕೊಂಡು.
ಒಳ್ಳೆ ಮದ್ವೆಗೆ ಮದ್ಮಗಳು ಬಂದಂಗೆ ಬರ್ತಾಯಿದೆ.
ಅದು ಜಿಪ್ಸಿ ಇದು ಅಷ್ಟಿದ್ದಿಲ್ಲ, ಅದೊಂದು ಸ್ವಲ್ಪ ರಿಸ್ಕ್ ಅನ್ಸ್ತು.
ಏನ್ ಹೇಳ್ತೀರಾ? ನಾವು ಬಂದ್ವಿ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಆರಾಮಾಗಿ ಬಂದ್ಬಿಟ್ರು ಕಾರಲ್ಲಿ ಕೂತ್ಕೊಂಡು, ಸೈಕಾಗಿ ಅನಿಸ್ತು. ಜಾಗ ಮಾತ್ರ ಪೀಸ್ ಆಗಿದೆ ನೋಡ್ರಿ. ನಮ್ಮ ಹುಡುಗರೆಲ್ಲ ಪೀಸ್ ಪೀಸ್ ಆಗಿ ನಿಂತ್ಕೊಂಡ್ರೆ ಎಲ್ಲ ಪೀಸ್ ಪೀಸ್ ಮಾಡ್ತಾರೆ. ನಾವು ಬಂದಿವಿ ಗಾಡಿಗಳೆಲ್ಲ ಪೀಸ್ ಪೀಸು ಬರೋ ಫೋರ್ಸ್ಗೆ. ನಡೀರಿ, ಇನ್ನ ಕೆಳಗಡೆ ಹೋಗೋಣ. ಕೆಳಗಡೆ ಹೋಗೋದು ತುಂಬಾ ಕಷ್ಟ ಈಗ, ಹಂಗಿದೆ. ಬರೋದೇನೋ ಬಂದ್ವಿ,
ಕೆಳಗಡೆ ನೋಡಿದ್ರೆ ರಿಸ್ಕು.
ಕೆಳಗಡೆ ನೋಡಿದ್ರೆ ಫುಲ್ಲು ಚಿತಾಲ್ ಪತಾಲ್ ದಾರಿ, ಸ್ವಲ್ಪ ಕಷ್ಟ ಅದು ಹೋಗೋದು, ಆ ಥರ ಇದೆ.
ನೀವೇನಾದ್ರೂ ಬಂದ್ರೆ
ನೀವೇನೋ ಬರೋದಿದ್ರೆ ಪವರ್ಫುಲ್ ಇರೋ ಗಾಡಿ, ಟೈರ್ ಚೆನ್ನಾಗಿರೋದೆಲ್ಲ ಎತ್ಕೊಂಬರ್ರಿ.
ನನಗೆ ಫೋನ್ ಮಾಡಿ ಅಂತ ಹೇಳ್ಬೇಕು ನಿಂದೆ.
ಇವ್ ನಂಬರ್ ಕೊಟ್ಟಿರ್ತೀನಿ, ಇವನು ಇಲ್ಲೇ ಪೂಜಾರಿ, ಇವನು ಇಲ್ಲೇ ಇರ್ತಾನೆ, ಗೆಣಸು ಕೀಳ್ಕೊಂಡು ಬನ್ನಿ. ಇದೊಂದು ಮೇಲೆ ದೇವಸ್ಥಾನ ಇದೆ ಅಷ್ಟೇ ಗೈಸ್.
ತಾರ್ ಹೆಂಗ್ ಹೋಗ್ತದೆ ಗೊತ್ತಾ? ಹೋದಾಗ
ಅಚ್ಚಲ್ ಬಟ್ ವ್ಯೂ ನೋಡಿ ಹೆಂಗಿದೆ,
ನಾನು ಕಲಿಬೇಕಂಗ್ಲೆ, ನಾನು ಓಡಿಸ್ಬೇಕಂಗ್ ಬರಲ್ಲ ನನ್ಗೂ.
ಇಲ್ಲ ಹಾಕೊಂಡಿದೆ ನೋಡಿ ಗಾಡಿ,
ಬಾರ ಈ ಕಡೆಲೆ.
ಚೆನ್ನಾಗಿದೆ ರೀ ಜಾಗ ಅಚ್ಚಲ್ ಬೆಟ್ಟು. ಸದ್ಯಕ್ಕೆ ರೋಡ್ ಚಿತಾಲ್ ಪತಾಲ್ ಇದೆ ರೋಡು, ಬರ್ಬೋದು ಆರಾಮಾಗಿ. ಸಿಂಗಲ್ಸೇ ಬನ್ನಿ, ಡಬಲ್ಸ್ ಬರಕ್ ಹೋಗ್ಬೇಡಿ.
ಎರಡನೇ ಸತಿ.
ನಾವು 2-3ನೇ ಸತಿ ಬರೋದು.
ಚೆನ್ನಾಗೈತೆ. ಡಬಲ್ಸ್ ಬಾ ಅಂತ ಹೇಳ್ಗುರು, ಡಬಲ್ಸ್ ಬಾ ಅಂತ ಹೇಳು.
ಚೆನ್ನಾಗಿದೆ. ಹಾ, ಡಬಲ್ಸ್ ಬಂದ್ರೆ ಹೊಗೆ ಹಾಕೊಳ್ಳುತ್ತೆ.
ಅದೇ ಬಿಳ್ಳಿ ಬಂದು.
<laughs> ಏನಂತೀರಾ?